ನಾವು ఇక్కడ ಸರ್, ಅಣ್ಣ ಸ್ವಲ್ಪ ಸೈಡ್ ಇರೋಣ ನೀವು. ಸರ್, ಹಾಗೆ ಆ ಕಡೆ ಹೋಗಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ. ನಾನು ನನ್ನ ಪ್ರಮಾಣ ವಚನ ತೆಗೆದು ನೋಡಿ, ನನ್ನ ಪಾಲಿನ ದೇವರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ನಾನು ಪ್ರಮಾಣ ವಚನ ತಗೊಂಡಿದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ. ಊರೂರ್ಕೆ ರಾಮ ఉండమ్మా, ఉండేనా ಒಂದು అమ్మ ఊరూరికే ఇవిడు ఎనభై ఇంకా ఎనభై ఐదు పనులు ముగించుకొని ఇప్పుడు మీ ఊరికి వచ్చిన్నాను. లాస్ట్ కి వచ్చినోడు మన పిల్లోళ్ళంతా అన్న అంబేద్కర్ సాహెబులకి అది షెడ్డుగా అరేంజ్ చేపియండి అంటే అది షెడ్ అరేంజ్ చేపించినాను. ఇప్పుడు ఊరికి అందరినీ ఆఫీసర్లు తోడుకొచ్చి వీళ్ళు తహసీల్దార్ మేడం దీప్తి మేడం అని మచ్చేనల్లి కొత్త తహసీల్దార్, వీళ్ళు ఈఓ సర్, ఫుడ్ ఇన్స్పెక్టర్, ముప్పై ఎనిమిది డిపార్ట్మెంట్ ఆఫీసర్లు ఈడ ఉండారు. డిప్యూటీ తహసీల్దారు, సర్వేయరు, పిఈఓ వాళ్ళు అందరూ ఉండము. ఇప్పుడు మీదేం ప్రాబ్లం చెప్తే ఈడే సాల్వ్ చేసి ఇచ్చే ఉంటాం. ఒకటి గృహలక్ష్మిలో రెండు రెండు వేలు వస్తుందా?
ప్రాబ్లం ఏం లేదు కదా. ఇప్పుడు భీము అది మేము అడిగితే సెంట్రల్ గవర్నమెంట్ ని ఈ ముప్పై ఎనిమిది రూపాయలు ఇస్తాం కేజీకి ఇవ్వండి అంటే వాళ్ళు మాకు మంచి పేరు వస్తుంది అని బాబాసాహెబ్ అంబేద్కర్ తిట్రే మొన్న టీవీల్లో వాళ్ళు మాకు ఇలా భీము. కానీ ఇప్పుడు మేము వేరే స్టేట్ ఇచ్చినాం, అవుట్ వరకు భీమ్ దుడ్డు ఇస్తాను. భీమ్ వచ్చిన ఇంకా భీము ఇస్తాం. బస్సుల్లో చార్జ్ అడుగుతాండారమ్మా కూతురికి. మీరు ఇష్టపడి ఎవరు ఎంతే కాస్ట్ ఇచ్చినా బూత్ లోపలికి పోతే మీరు అస్తంకే వచ్చేది, కరెక్టా కాదా? అదే మీకు మా మీద ఎట్లా భ్రమ ఉందో మాకి మీ మీద అట్లే భ్రమ ఉంది. ఇప్పుడు మీరు పాపం కూలిడిసి ఆఫీసులకు వచ్చాక వెళ్తాని నేను తోడుకొచ్చి నన్ను అధికారిని. ఇప్పుడు ఒక్కొక్కటి నేను లాస్ట్ కింద వచ్చినాడు చరండీలు రోడ్లు చెప్పిండ్రి అయినంత బిర్న చేపిస్తాను. అయినా పెన్షన్ ఎవరికన్నా వస్తాండ్లేదమ్మా? ఊనమ్మా, ఎందుకు వస్తాండ్లేదమ్మా?
ఇదేమన్నా ఉందే ఇది.
చేపిలేదా? ఎంత వయసు?
జాగ్రత్త.
ఆధార్ కార్డు అమ్మా, ఆధార్ కార్డు ఆధార్ కార్డు
ఆధార్ కార్డు చూపిద్దమ్మా.
బిర్నత్ర అక్క
చూడే చూడట్లా.
ಸರ್, ಅವ್ರ ಹತ್ರ ಆಧಾರ್ ಕಾರ್ಡ್ ಇದೆ, ಸರಿ, ವೋಟರ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇಲ್ಲ, ಅಕ್ಕಿ ಆಗ್ತಿಲ್ಲ ಅನ್ನೋದು ಅವ್ರ ವಿಚಾರ. ಚೆಕ್ ಮಾಡಿ ರಾಮ ಕುಗೋರಮ್ಮ.
ಶಾಸಕ ಗುಲ್ನಾಯಕನಹಳ್ಳಿಯಲ್ಲಿ ಹಾಕೊಂಡಿದ್ದೀನಿ. ಎರಡು ಕಡೆ ಕುತ್ಕೊಂಡೆ, ದಲಿತ ಸಮುದಾಯದ ಕಡೆ ಅಂಬೇಡ್ಕರ್ ಭವನಕ್ಕೆ ಒಂದು ಪುಟ್ಟ ದೇವಾಲಯ ತರ ವಿಧಾನಿಸಿದ್ರು, ಅದನ್ನ ಮಾಡ್ಕೊಟ್ಟಿದ್ದೀನಿ. ಈ ಊರಿಗಿರ್ತಕ್ಕಂಥ ಸಮಸ್ಯೆ ಒಂದು ರಸ್ತೆ ಸಮಸ್ಯೆ ಇದೆ, ಒಂದು ವಾಟರ್ ಫಿಲ್ಟರ್ ಬೇಕಾಗಿದೆ, ಅದು ಹಾಕೊಡ್ತೀನಿ ಅಂತ ಹೇಳಿದ್ದೀನಿ. ಮತ್ತೆ ಸ್ಮಶಾನದ ದಾರಿನೇ ಇಲ್ಲ ದಲಿತ ಸಮುದಾಯಕ್ಕೆ. ಅವರ ಯಾರಾದ್ರೂ ತೀರೋದ್ರೆ ಅವ್ರನ್ನ ಮಣ್ಣು ಮಾಡಕ್ಕೆ ಜಾಗನೇ ಇಲ್ಲ. ಸೊ ಅದಕ್ಕೂ ಸೂಕ್ತ ಕ್ರಮ ತಗೊಂತೀನಿ. ಜನವರಿ ಹದಿನಾರು ಹದಿಮೂರು ಒಂದ್ ನಾಲ್ಕು ಜನ ಸರ್ವೆ ಬಂದು ಸರ್ವೆ ಮಾಡಿ ಒಂದ್ ಎರಡು ತಿಂಗಳಲ್ಲಿ ಈ ಊರಿನ ಸಮಸ್ಯೆನ ಬಗೆಹರಿಸ್ತೀನಿ.
ಸರ್, ಈಗ ನೀವು ಮೊದಲಿಂದಾನು ಕೂಡ ಅಂಬೇಡ್ಕರ್ ತತ್ವಗಳನ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದೀರಾ, ಅದನ್ನ ರೂಢಿಸ್ಕೊಂಡ್ ಬಂದಿದ್ದೀರಾ. ಅದೇ ರೀತಿಯಾಗಿ ಅವ್ರ ದಲಿತರನ್ನ ಕಂಡ್ರೆ ಏನೋ ಒಂದು ರೀತಿಯಾಗಿ ಅಭಿಮಾನ ಜಾಸ್ತಿ ನೀವು. ಸೊ ಇದು ಈ ನಿಟ್ಟಿನಲ್ಲಿ ಹೆಚ್ಚಾಗಿ ಪ್ರೀತಿ ಅವ್ರ ಕಡೆಯಿಂದ ಜಾಸ್ತಿ ಸಿಗ್ತಾ ಇದೆ. ಏನ್ ಹೇಳ್ತೀರಾ?
ಅವ್ರ ಕಡೆಯಿಂದ ಅಭಿಮಾನ ನೋಡಿ, ನಿಜವಾಗ್ಲೂ ಬಡತನ ಇದೆ ಸರ್, ಮನೆಗಳಿಲ್ಲ, ರಸ್ತೆಗಳಿಲ್ಲ. ಅವ್ರು ಬಂದ್ ಕಷ್ಟ ಕೇಳೋರು ಯಾರು? ನಾನ್ ಬಂದ್ ಕೇಳ್ತಾ ಇದ್ದೀನಿ, ಅವ್ರ ಸಮಸ್ಯೆ ಕೇಳ್ತೀನಿ, ನಾನ್ ಬಗೆಹರಿಸ್ತೀನಿ. ಈಗ ನಿಮ್ಗೆ ಇದನ್ನ ನಾಳೆ ನಾನು ರಿಪೋರ್ಟ್ ಕಾರ್ಡು ಹೇಳ್ತೀನಿ. ನೀವು ನನ್ನ ಪ್ರಶ್ನೆ ಕೇಳಿ ಒಂದ್ ನಾಲ್ಕು ತಿಂಗಳ ಸರ್ ಗೂಲ್ನಹಳ್ಳಿಗೆ ಹೋಗಿದ್ರಲ್ಲ ಏನ್ ಮಾಡಿದ್ರಿ ಸರ್ ಅಂತ ಕೇಳಿ. ನಾಲ್ಕು ತಿಂಗಳಷ್ಟು ನಾನು ಏನ್ ಮಾಡಿದೆ ಅಂತ ನಿಮ್ ಮುಂದೆ ರಿಪೋರ್ಟ್ ಕಾರ್ಡ್ ಇಡ್ತೀನಿ. ಈಗ ಇಲ್ಲಿ ಬಂದಾಗ ಎಷ್ಟೋ ಸಮಸ್ಯೆಗಳು ನನ್ನ ಗಮನಕ್ಕೆ ಬಂತು. ಈಗ ಒಂದ್ ಏಳೆಂಟು ಜನಕ್ಕೆ ಆರೋಗ್ಯ ಸಮಸ್ಯೆ ಇದೆ. ನಾಳೆ ಬೆಳಗ್ಗೆ ಎರಡು ಅಮ್ಮ ಆಂಬುಲೆನ್ಸ್ ಕಳಿಸಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ತೋರಿಸ್ತೀನಿ. ಸರ್, ಇದೆಲ್ಲ ನಮ್ಮಿಂದ ಸಾಲ್ವ್ ಮಾಡಕ್ಕೆ ಸಾಧ್ಯ ಇದೆ. ಬೇಕಾಗಿರೋದು ಪೇಷನ್ಸ್. ಬೆಳಗ್ಗೆ ಮೂರುವರೆಗೆ ಎದ್ದು ಆರು ಗಂಟೆಗೆ ಮಂಚನಹಳ್ಳಿಗೆ ಬರೋದಿದೆ, ಈ ಪೇಷನ್ಸ್ ಬೇಕು. ಇಲ್ಲಿ ಎಂಟು ಒಂಬತ್ತು ಹನ್ನೊಂದು ಆದ್ರೂ ಮನೆಗಳಿಂದ ಮೆಟ್ಲಿಳಿತಾ ಇಲ್ಲ.
ನಾನು ಮೂರುವರೆಗೆ ಮನೆ ಬಿಟ್ಟು ಬರ್ತಾ ಇದ್ದೀನಿ. ಯಾಕೆ? ಜನರ ಕಷ್ಟ ಕೇಳಕ್ಕೆ, ಅವ್ರಿಗೆ ಸಹಾಯ ಮಾಡಕ್ಕೆ.
ಸರ್, ಎಮ್ ಎಲ್ ಎ ಅಂತಂದ್ರೆ ಜನರ ಒಂದು ಆ, ಎಲ್ಲಾ ಜವಾಬ್ದಾರಿನ ಹೊರಿಸ್ಕೊಂಡು ನಿಭಾಯಿಸ್ತಾ ಇದೀರಲ್ವಾ? ನಿಮ್ಗೆ ಮುಂಚೆ ಎಮ್ ಎಲ್ ಎಗೂ, ಮುಂಚೆ ಎಮ್ ಎಲ್ ಎ ಆಗದಿರೋ ಮುಂಚೆ ಮತ್ತೆ ಇವಾಗ ಎಮ್ ಎಲ್ ಎ ಆಗಿರೋದಕ್ಕೆ ಯಾವ ರೀತಿ ಬದಲಾವಣೆ?
ಸರ್, ನಾನು ಇವತ್ತು ಇದನ್ನ ಪವರ್ ಅಂತ ಭಾವಿಸಿಲ್ಲ. ನನ್ನಲ್ಲೆಲ್ಲಾದ್ರೂ ಅಹಂಕಾರ ನೋಡಿದೀರ? ಎಮ್ ಎಲ್ ಎ ಅಂತ ನೋಡಿದ್ರೆ ನಾನು ಸಿಂಪಲ್ ಆಗಿ ಇದ್ದೀನಿ. ನನ್ನ ಲೈಫ್ ಲಾಂಗ್ ಹಿಂಗೆ ಇರ್ತೀನಿ. ಯಾವುದೇ ಆಗ್ಲಿ ರಕ್ತದಲ್ಲಿ ಬರ್ಬೇಕು ಸರ್. ನನಗೆ ನಮ್ಮ ಅಪ್ಪ ಅಮ್ಮ ಒಳ್ಳೇದ್ ಮಾಡೋದು ಜೀನ್ಸ್ ಅಲ್ಲಿ ಕೊಟ್ಟಿದ್ದಾರೆ. ನಾನು ಕಲ್ತ್ಕೊಂಡಿದ್ದಲ್ಲ, ಇದು ಮಾಡ್ತಾ ಇದ್ದೀನಿ.
ಸರ್, ದಲಿತ್ ಈಗ ದಲಿತರು ಅಂದ್ರೆ ಈಗ ಕಾಮನ್ ಆಗಿ ಎಲ್ಲರೂ ಎಂ ಎಲ್ ಎಗಳು ಎಲೆಕ್ಷನ್ ಸಂದರ್ಭದಲ್ಲಿ ಬಳಸ್ಕೊಂಡು ಆಮೇಲೆ ಬಿಟ್ಟು ಬಿಡ್ತಾರೆ.
ಸರ್, ಡಿಸೆಂಬರ್ ಆರು
ಸೊ ಅದೇ ರೀತಿಯಾಗಿ ನೀವು ಕೂಡ ಒಂದು ವಿಭಿನ್ನವಾಗಿ ಕಾಣ್ತಾ ಇದ್ದೀರಿ ಜನಗಳಿಗೆ. ಸೊ ಕುತ್ಕೊಂಡು ಎಲ್ಲೇ ಕಡೆ ಕುತ್ಕೊಂಡು ಕೂಡ ಅವರ ಸಮಸ್ಯೆಗಳು ಬಗೆಹರಿಸೋದಾಗಿರ್ಬೋದು, ಅವ್ರ ಜೊತೆ ಸೇರೋದಾಗಿರ್ಬೋದು, ಮಿಂಗಲ್ ಆಗಿರ್ಬೋದು, ಮಾತಿಗೆ ಮಾತಿ ಆಗಿರ್ಬೋದು, ಅವ್ರ ಜೊತೆ ಕುತ್ಕೊಂಡು ಊಟ ಮಾಡೋದಾಗಿರ್ಬೋದು, ಎಲ್ಲೋ ಒಂದು ರೀತಿಯಾಗಿ ಸಿಕ್ಕಾಪಟ್ಟೆ ಕನೆಕ್ಟ್ ಆಗ್ತಾ ಇದ್ರೆ ನಾವು.
ನಾನು ಎಸ್, ನನಗೆ ಅವ್ರ ಬಗ್ಗೆ ನೋಡಿ, ಅಮ್ಮ ಆಂಬ್ಯುಲೆನ್ಸ್ ಬಳಸ್ತಿರೋದೇ ಸಾಕಷ್ಟು. ಅವರು ಅವ್ರು ಕಾರಿರೋರಿಗೆಲ್ಲ ಏನಕ್ಕೆ ಬೇಕು ಬಿಡೋದಾರೆ ಆಂಬುಲೆನ್ಸ್? ಪಾಪ ಕೂಲಿ ಮಾಡೋರು ಐದ್ ಸಾವಿರ ರೂಪಾಯಿ ಎಲ್ಲಿ ಕೊಡ್ತಾರೆ ಆಂಬುಲೆನ್ಸ್ ಬಾಡಿಗೆ? ನಾವು ಟಿಪ್ಸು ತಗೊಳ್ದೆ ಟ್ರಾನ್ಸ್ಪೋರ್ಟ್ ಮಾಡ್ತೀವಿ ಅಲ್ವಾ? ಸಾವಿರಾರು ಜನ ಕಾಪಾಡಿದೀನಿ. ಡೇಟಾ ಇದೆ, ಸ್ಟ್ಯಾಟಿಸ್ಟಿಕ್ ನಿಮ್ ಮುಂದೆ ಇಡ್ತೀನಿ. ಸಾವಿರಾರು ಜನ ಕಾಪಾಡಿದೀನಿ. ಸೊ ನನಗೆ ಅವ್ರ ಆಶೀರ್ವಾದ ಇರ್ಬೇಕು, ನಾನು ಅವ್ರ ಜೊತೆ ಇದ್ದೀನಿ ಸರ್.
ದಲಿತರ ಮೇಲಿನ ಪ್ರೀತಿನೇ ಡಿಸೆಂಬರ್ ಆರನೇ ತಾರೀಕು ಏನ್ ಚೈತ್ಯ ಭೂಮಿಗೆ ಹೋಗುವಂತ ಒಂದು ಪ್ರೇರಣೆ ಸಿಗ್ತದೆ.
ಖಂಡಿತವಾಗ್ಲೂ ಸರ್. ಅಲ್ಲಿ ಅಮರಾವತಿ ಅಂತ ಒಂದು ವಿಶೇಷವಾದ ಸ್ಥಾನ ಇದೆ. ನಮ್ಮ ಸಿ ಡಬ್ಲ್ಯೂ ಸಿ ಮೆಂಬರ್ ಒಬ್ರು ಇದ್ದಾರೆ. ಅವರು ಅಲ್ಲಿ ಅಮರಾವತಿದ ಏನ್ ಸ್ಟೋರಿ ಅಂದ್ರೆ, ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ತೀರ್ಕೊಂಡಾಗ ಅವ್ರ ಸಮಾಧಿ ಸ್ಥಳದಿಂದ ಮಣ್ಣನ್ನ ಒಂದಿಬ್ರು ಹುಡುಗರು ತಗೊಂಡ್ಬಂದ್ಬಿಡ್ತಾರೆ ಊರಿಗೆ. ಊರ್ಗ್ ಬಂದು ಎತ್ತಿಡ್ತಾರೆ ಒಂದ್ ಕಡೆ. ಊರಲ್ಲಿ ಗೊತ್ತಾದ್ರೆ ಅಯ್ಯೋ ಊರ್ಗ್ ತಂದ್ಬಿಟ್ಟ ಅಂತ ಗಲಾಟೆ ಮಾಡ್ತಾರೆ ಅಂತ. ಆ ಇಬ್ರು ಹುಡುಗರು ಆ ಮಣ್ಣು ತಂದಿರ್ತಾರಲ್ಲ, ಅದು ಮೊನ್ನೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಬಂದಾಗ ಆ ಮಣ್ಣನ್ನ ಒಂದು ಕಡೆ ಇಟ್ಟು ಅದಕ್ಕೆ ದೇವಸ್ಥಾನ ತರ ಮಾಡಿದ್ದಾರೆ. ಆ ಜಾಗಕ್ಕೆ ನಾನು ಕರೆದಿದ್ದು. ನಾನು ಹೋಗಿ ಅಲ್ಲೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಉದ್ದೇಶಿಸಿ ಭಾಷಣ ಮಾಡಿ ಬಂದೆ.
ಸರ್, ಈಗ ಇವತ್ತು ರೈತ ದಿನಾಚರಣೆ, ಸೊ ಏನ್
ತಲೆಗೆಡ್ಸ್ಕೋಬೇಡಿ, ದಯವಿಟ್ಟು ಸೂಸೈಡ್ ಮಾಡ್ಕೋಬೇಡಿ. ಬ್ಯಾಂಕಲ್ಲಿ ಸಾಲ ಇದ್ರೆ ಇರ್ಲಿ, ಕೊಟ್ಟಿರೋನ್ ಭಯ ಬೀಳ್ಬೇಕು, ನೀವಲ್ಲ. ಸಾಲ ಮಾಡಿರೋ ರೈತರು ಯಾರು ವಿಷ ಕುಡಿಬೇಡಿ. ಬ್ಯಾಂಕ್ ಮ್ಯಾನೇಜರ್ ಭಯ ಬೀಳ್ಬೇಕು, ನೀವ್ಯಾಕೆ ಭಯ ಬೀಳ್ತೀರಾ ಸರ್? ದಯವಿಟ್ಟು ಯಾರು ಸೂಸೈಡ್ ಮಾಡ್ಕೋಬೇಡಿ. ನಿಮ್ ಮಕ್ಕಳನ್ನ ಬೀದಿಗೆ ತಂದು ನಿಲ್ಲಿಸ್ಬೇಡಿ.
ಇವತ್ತು ರೈತ ಮಗನಾಗಿ ರೈತರ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ, ರೈತರಿಗೆ ಒಂದು ಉತ್ತೇಜನ ನೀಡುವ ರೀತಿಯಾಗಿ ಮಾತನಾಡ್ತಾರೆ. ಸೊ ಈ ದಿನಗಳಲ್ಲಿ ರೈತರು ಯುವ ಪೀಳಿಗೆ ಯಾವ ರೀತಿ ಭಾಗಿಯಾಗಿ?
ಇಲ್ಲ, ಅಗ್ರಿಕಲ್ಚರ್ ನೋಡಿ, ಇವಾಗ ಇಸ್ರೇಲಿ ಮಾದರಿ ಟೆಕ್ನಾಲಜಿಯಲ್ಲಿ ಅಗ್ರಿಕಲ್ಚರ್ ಮಾಡಿ ಕೋಟ್ಯಾಂತರ ರೂಪಾಯಿ ದುಡಿತಾ ಇರೋರು ಇದ್ದಾರೆ. ಆ ಸ್ಕಿಲ್ ಇರ್ಬೇಕಷ್ಟೇ. ಏನ್ ಗೊತ್ತಾ, ನಾಲೆಜ್ ಎಲ್ರಿಗೂ ಇರುತ್ತೆ ಸರ್, ಸ್ಕಿಲ್ ಇರುತ್ತೆ. ಈಗ ನೋಡಿ, ನಾನು ನಾನು ಆವರೇಜ್ ಹುಡುಗಾನೆ. ಒಂದ್ ನ್ಯಾಷನಲ್ ಪಾರ್ಟಿಯಲ್ಲಿ ಟಿಕೆಟ್ ತಂದು ರೈಟ್ ಟೈಮ್ ಅಲ್ಲಿ ಗೆದ್ನಲ್ವಾ, ಅದನ್ನ ಸ್ಕಿಲ್ ಅಂತ.
ಮಣ್ಣಿನ ಫಲವತ್ತತೆ ಮಣ್ಣಿಗೆ
<laughs>
ಜಗ್ಗಿ ವಾಸುದೇವ ಅವ್ರು ಹೇಳಿದ್ರು ಸರ್, ಮಣ್ಣಿನಲ್ಲಿ, ನಮ್ಮ ದೇಶದ ಮಣ್ಣಿನಲ್ಲಿ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಮಾತ್ರ ಫಲವತ್ತತೆ ಇದೆ. ಪಾಯಿಂಟ್ ಒನ್ ಪರ್ಸೆಂಟ್ ಇಳುವರಿನೂ ಬರಳುಗಾಡಾಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಪಾಯಿಂಟ್ ತ್ರೀ ಪರ್ಸೆಂಟ್ಗೆ ಏರಿಕೆ ಆಗಬೇಕು. ಅದ್ರ ಬಗ್ಗೆ ಏನನ್ನ ಸೂಕ್ತವಾದ ಕ್ರಮ ತಾವು ತಗೋತೀರಾ?
ಇಲ್ಲ, ನೀವ್ ಹೇಳ್ದಂಗೆ ಸರ್, ಸಾಯಿಲ್ ಫರ್ಟಿಲಿಟಿ ಬಗ್ಗೆ ಯಾರು ಪ್ರಯತ್ನ ಪಡ್ತಿಲ್ಲ, ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಬರ್ತಿಲ್ಲ.
ಗಮನಿಸ್ತಾ ಇಲ್ಲ.
ನಾನೊಂದು ಬಯಾಲಜಿ ಟೀಚರ್ ಆಗಿ ಸಾಯಿಲ್ ಎರೋಷನ್ ಬೇರೆ ಬೇರೆ ಕಾರಣಕ್ಕಾಗುತ್ತೆ. ಬೆಳೆ ಇಟ್ಟ ಮೇಲೆ ಈಗ ನೋಡಿ, ನಾರ್ತ್ ಈಸ್ಟ್ ಅಲ್ಲಿ ಎರಡು ತರ ಪ್ರಾಕ್ಟೀಸ್ ಇದೆ, jhum cultivation, slash and burn agriculture ಅಂತ. ನಾರ್ತ್ ಈಸ್ಟ್ ಇಂಡಿಯಾದಲ್ಲಿ ಹೆಂಗ್ ಗೊತ್ತಾ ವ್ಯವಸಾಯ ಮಾಡೋದು? ಮರಗಳನ್ನ ಕಟ್ ಮಾಡ್ಬಿಟ್ಟು ಬೆಂಕಿ ಹಾಕಿ ಆ ಬೂದಿನ ಚೆಲ್ಬಿಟ್ಟು ಎರಡು ಬೆಳೆ ತೆಗೆದು ನೆಕ್ಸ್ಟ್ ಜಾಗಕ್ಕೆ ಹೋಗಿ ಮತ್ತೆ ಮರ ಕಳೀತಾರೆ. ಇದನ್ನ ಸ್ಲ್ಯಾಶ್ ಅಂಡ್ ಬರ್ನ್ ಅಂತ ಕರೀತಾರೆ. ಈ ತರ ಅಲ್ಲಿ ಮಾಡ್ತಾರೆ. ಹಿಂಗೆ ಅಗ್ರಿಕಲ್ಚರ್ ಪ್ರಾಕ್ಟೀಸಸ್ ಅಲ್ಲಿ ಸೈಂಟಿಫಿಕ್ ಬಂದ್ರೆ ಫಲವತ್ತತೆ ಹೆಚ್ಚಾಗುತ್ತೆ. ಈ ಬಗ್ಗೆ ನೀವು ಒಳ್ಳೆಯ ವಿಚಾರ ಹೇಳಿದ್ರಿ ಸರ್, ಅದನ್ನು ಸ್ಪಂದಿಸ್ತೇನೆ. Thank you.
ಮನಸ್ಸಿಗೆ ಏನೇನ್ ಕಷ್ಟ ಸುಖ ಐತೋ, ಏನೇನ್ ಲಾಭ ಐತೆ ಅನ್ನೋದು ತಿಳಿಸ್ಕೊಟ್ಟಿರ್ತಾರೆ ಇವರು. ಮೊದ್ಲು ಇವತ್ತು ಸುಮಾರು ಇಷ್ಟು ವರ್ಷ ಸ್ವತಂತ್ರ ಬಂದು ಇಷ್ಟು ವರ್ಷ ಆಗೈತೆ, ಯಾವ ಎಮ್ ಎಲ್ ಎನು ಯಾವ ಜನಗಳಿಗೂ ಸೌಲಭ್ಯ ಏನೇನ್ ಐತೆ ಅಂತ ಯಾರಿಗೂ ಗೊತ್ತಿಲ್ಲ. ಅಂತ ಗೊತ್ತಿಲ್ಲದೆ ಇರುವಂತ ಜನಗಳಿಗೆ ಈ ಶಾಸಕರು ಇಂತ ಇಂತ ಸೌಕರ್ಯ ಐತೆ, ಇಂತ ನಿಮ್ ಪ್ರಾಬ್ಲಮ್ ಐತೆ, ಇಂತ ನಿಮ್ ಕಷ್ಟ ಐತೆ, ಇಷ್ಟೊತ್ತು ಬಾ, ಹಿಂಗ್ ಬಾ, ಹಿಂಗ್ ಮಾಡ್ತೀನಿ ಅಂತ ಕಷ್ಟ ಸುಖ ಆಲಿಸಿ ಅವ್ರಿಗೆ ಪರಿಹಾರ ಮಾಡಿ ಸ್ಥಳದಲ್ಲೇ ಸ- ಸ- ಸ್ಥಳದಲ್ಲೇ ಪರಿಹಾರ ಮಾಡೋ ತರ ಈ ತರ ಇವರು ನಮ್ಮ ಊರಿಗೆ ಬಂದು ಈ ಎಲ್ಲ ಜನಗಳಿಗೂ ಅನುಕೂಲ ಮಾಡಿಕೊಟ್ಟಿರೋದ್ರಿಂದ ಆ ಶಾಸಕರು ನಮ್ಗೆ ಉತ್ಪೂರ್ವಕವಾಗಿ ಒಂದು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಇವತ್ತು ಇವತ್ತು ಕೂಡ
ಅಯ್ಯ, ನಮ್ಮ ಹೆಸರು ಚಿಕ್ಕಬೆಂಗೂರು ಸ್ವಾಮಿ ಅಂತ ಸರ್.
ಅಲ್ಲ, ಪುತ್ಥಳಿನ ಇನಾಗ್ರೇಷನ್ ಮಾಡಿದ್ದಾರೆ.
ಸರಿ ಹಾ ಸರ್, ಈಗ ಈ ಅಂಬೇಡ್ಕರ್ದು ಈ ಅಂಬೇಡ್ಕರ್ ಎಲ್ರು ಹೇಳ್ತಾರೆ, ಸಂವಿಧಾನದಲ್ಲಿ ಆ ಸ್ಥಾನಮಾನ ಗಿಟ್ಸ್ಕೊಂಡು ಮಂತ್ರಿಗಳಾಗಿರೋವ್ರೆ ಅಂಬೇಡ್ಕರ್ ಹಿಂದೆಯಿಂದ ಬೈಕೊಂತಾರೆ ಅಂತ. ಇದ್ರಲ್ಲಿ ಈ ನಮ್ಮ ಶಾಸಕರಾದಂತ ಪ್ರದೀಪ್ ಈಶ್ವರ್ ಸರ್ ಎಲ್ಲಿಂದನ ಎಲ್ಲೋ ಇದ್ದು ಎಲ್ಲೋ ಸೇರ್ಕೊಂಡು ಈ ಕೆಲಸ ಮುಗ್ಸಾಕವ್ರೆ. ಈ ತರ ಮಾಡಿದ್ರೆ ಬೇರೆ ನಾಯಕರಿಗೆ ಶೋಭೆ ತರಲ್ಲ. ಎಸ್ ಸಿ ಎಸ್ ಟಿ ಜನಾಂಗ ಎಲ್ಲಿ ಮೇಲಕ್ಕೆ ಬರ್ತಾರೋ, ಎಲ್ಲಿ ನಮ್ಮ ಮೇಲೆ ದಬ್ಬಾಳಿಕೆ ಆಗುತ್ತೋ, ಎಲ್ಲಿ ಅವ್ರು ಕಾನೂನು ಅರ್ಥಕೊಳ್ತಾರೋ ಅಂತೇಳಿ ಯಾರು ಅಂಬೇಡ್ಕರ್ ಬಗ್ಗೆ ಯಾರೂನು ಈ ತರ ಆ, ಏನು ಪ್ರಚಾರ ಮಾಡಕ್ಕೆ ಇಷ್ಟಪಡಲ್ಲ. ಅಂತದ್ರಲ್ಲಿ ನಮ್ Pradeep sir plus and team and ಅವ್ರ ಹಿಂದೆ ಇರೋ ಎಲ್ಲ ಪಿ ಎಗಳು ಅವರ ಸಹಾಯದಿಂದ ಈ ತರ ನಿರ್ಮಾಣ ಮಾಡಿ ನಮ್ಮ ಕಾಲೋನಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಮತ್ತೆ ಮತ್ತೆ ನಮ್ಮ ಊರಿನ ಪರವಾಗಿ ಅವ್ರಿಗೆ ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೀನಿ.